ವೈದ್ಯರು ಪೆಂಟಾವನ್ ಲಸಿಕೆ ನೀಡುತ್ತಿದ್ದರಿಂದ 2 ತಿಂಗಳ ಮಗು ಸಾವನ್ನಪ್ಪಿರುವ ಘಟನೆ ತುಮಕೂರು ಜಿಲ್ಲೆಯ ಕುಣಿಗಲ್ ತಾಲೂಕಿನ ಸಿಂಗನಹಳ್ಳಿಯಲ್ಲಿ ನಡೆದಿದೆ. 2.5 ತಿಂಗಳ ಮಗುವಿಗೆ ಪೆಂಟಾವನ್ ಲಸಿಕೆ ನೀಡಲಾಗಿತ್ತು. ಭಕ್ತರಹಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಮಗುವಿಗೆ ಲಸಿಕೆ ಕೊಡಿಸಲಾಗಿತ್ತು. ಆಸ್ಪತ್ರೆಯ ವೈದ್ಯರು ಮಗುವಿಗೆ ಒಟ್ಟಿಗೆ 3 ಇಂಜೆಕ್ಷನ್ಗಳನ್ನು ನೀಡಿದ್ದರು. ಹಾಗಾಗಿ ಇಂದು ಬೆಳಗಿನ ಜಾವ 5 ಗಂಟೆ ಸುಮಾರಿಗೆ ಮಗು ಸಾವನ್ನಪ್ಪಿದೆ.
ಇದು ಇಂಜೆಕ್ಷನ್ನು ಚೆನ್ನಾಗೇ ಇದ್ದ ಅವನು.
ಹಾಂ ಹಾಂ
ನನಗೆ ಕರ್ಕೊಂಬಂದ್ಮೇಲೆ ಅವ್ನು ಚೆನ್ನಾಗಿದ್ದ ಸಂಜೆವರೆಗೂ.
ಹಾಂ
ಆಮೇಲೆ 1 ಗಂಟೆಗೆ ರಾತ್ರಿ ಎಲ್ಲ ಅಳ್ತಿದ್ದ. 10, 11 ಗಂಟೆಗೆ ಮಲಗಿಸ್ದೆ.
ಹಾಂ
ಮನಿಕಂಡು ಹಾಲು ಕುಡಿದು ತಿರ್ಗಾ 1 ಗಂಟೆಗೆ ಎದ್ದೇಳಕ್ಕೆ ಸ್ಟಾರ್ಟ್ ಮಾಡ್ದ.
ಹಾಂ
ತಿರ್ಗಾ 4 ಗಂಟೆ ತನಕ ಎತ್ಕೊಂಡೇ ಇದ್ದೆ.
ಹ್ಞೂ
4 ಗಂಟೆ ಆದಮೇಲೆ ಉಸಿರನ್ನ ಕಟ್ಟಿ ಕಟ್ಟಿ ಬಿಡೋಕೆ ಶುರು ಮಾಡ್ದ. 5 ಗಂಟೆ ಅಷ್ಟರಲ್ಲಿ ಅವನೇ ಇಲ್ಲ.
ಹ್ಞೂ.
ಅಂದ್ರೆ ಅವರು ಯಾರು ಹಾಕ್ಸಕ್ ಹೇಳಿದ್ರು ಇಂಜೆಕ್ಷನ್? ಆಶಾ ಕಾರ್ಯಕರ್ತರ?
ಆಶಾ ವರ್ಕರು,
ಡಾಕ್ಟರ್ ಹಾಕ್ಸ್ಬೇಡಿ ಅಂತ ಹೇಳಿದ್ರಾ?
ಡಾಕ್ಟ್ರು ಹೇಳಿದ್ರು ಹಾಕ್ಸಿ ಅಂತ.
ನೀವು ಅವ್ರಿಗೆ ಮಾಹಿತಿ ಕೊಡಲಿಲ್ವಾ? ಇದನ್ನ ಹೇಳಲಿಲ್ವಾ, ಈ ಥರ ಹೇಳಿದ್ದಾರೆ ಡಾಕ್ಟ್ರು ಅಂತ?
ನಾನು ಹೇಳ್ದೆ ತೂಕನ ಇಲ್ಲೊಂದ್ಸಲಿ ಮಾಡಿ ಅಂತ, ಹಾಕಿಸ್ಬೋದು ಬನ್ನಿ ಅಂತ ಕರ್ಕೊಂಡೋದ್ರು.
ಹಾಂ ಹಾಂ
ಒಟ್ಟು ಅವ್ರ ನಿರ್ಲಕ್ಷ್ಯದಿಂದ ಹಿಂಗಾಗೈತೆ ಅಂತ.
3.5 ಕೆಜಿ ಇದ್ದ ಅಷ್ಟೇ ಅವನು.
ಹಾಂ.
ಅಷ್ಟೇನೆ ಹಾಕಿದ್ರು, ಇಂಜೆಕ್ಷನ್ ಹಾಕಿದ್ರು. ಅವನು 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 ನ್ಯಾಯ ಕೊಡಿಸಿ ಅವನಿಗೆ.
ಒಟ್ಟು ನ್ಯಾಯ ಬೇಕು.
ಪಾಪ ಅವನು. ಅಷ್ಟು ಚಿಕ್ಕ ಮಗನ, ಅಷ್ಟು ಚಿಕ್ಕ ಮಗನ ಕರ್ಕೊಬಿಟ್ಟ ದೇವರು. ಅಯ್ಯಪ್ಪ.
ನಮ್ಮ ಹೆಸರು ಮುರಳಿ ಮೋಹನ್ ಅಂತ.
ಜೋರಾಗಿ ಮಾತಾಡಿ ಸರ್.
ನಮ್ಮ ಹೆಸರು ಮುರಳಿ ಮೋಹನ್ ಅಂತ.
ಯಾವ ಊರು?
ನಾವಿಲ್ಲೇ ತುಮಕೂರೇ, ಸಿರಾಗೇಟು PNR ಪಾಳ್ಯದಲ್ಲಿರೋದು. ನಮ್ಮ ಮಿಸ್ಸಸ್ಸು ಬಾಣಿತನಕ್ಕೆ ಅಂತ ಹೇಳ್ಬಿಟ್ಟು ಅವ್ರ ಅಮ್ಮವ್ರ ಮನೇಲಿದ್ದರು. ಕುಣಿಗಲ್ ಹತ್ರ ಭಕ್ತರಳ್ಳಿಯಿಂದ ಒಳಗಡೆ ಕುಣಿಗಲ್ ಹತ್ರ ಸಿಂಗೋನಹಳ್ಳಿ ಅಂತ ಹೇಳ್ಬಿಟ್ಟು ಅಲ್ಲಿದ್ದರು.
ಯಾವ ಊರಲ್ಲಿ?
ಮಗುಗೆ ವ್ಯಾಕ್ಸಿನ್ ಹಾಕ್ಸಿರಲಿಲ್ಲ, ಯಾಕಂದರೆ ವೆಯ್ಟ್ ಕಮ್ಮಿ ಅವನೇ ಅಂತ ಹೇಳ್ಬಿಟ್ಟು ಹಾಕ್ಸಿರಲಿಲ್ಲ. ನಾವು ಹೇಳಿದ್ದು ಈ ವೆಯ್ಟು ಒಂದು ಸ್ವಲ್ಪ ಜಾಸ್ತಿ ಆದಮೇಲೆ ಹಾಕ್ಸೋಣ ಅಂತ ಹೇಳ್ಬಿಟ್ಟು ಹೇಳಿದ್ದು. ಇವರು ನಮಗೆ ಗೊತ್ತಿಲ್ದಂಗೆ ಅವರು ಆಶಾ ಕಾರ್ಯಕರ್ತೆನೋ ಯಾರೋ ಗೊತ್ತಿಲ್ಲ, ಅವ್ರು ಬಂದ್ಬಿಟ್ಟು ನೆನ್ನೆ ಫೋರ್ಸ್ ಮಾಡಿಬಿಟ್ಟು ಕರ್ಕೊಂಡು ಹೋಗ್ರೆ, ಬನ್ನಿ ಏನೂ ಆಗಲ್ಲ ಅಂತ ಹೇಳ್ಬಿಟ್ಟು ಇದು ಮಾಡಿಬಿಟ್ಟವ್ರೆ. ನನಗೆ ಗೊತ್ತೇ ಇಲ್ಲ ವಿಷಯ. ಹೋಗ್ಬಿಟ್ಟು ಹಾಕಿಸ್ಕೊಂಬಂದ್ಬಿಟ್ಟವ್ರೆ. ನೈಟು ಮಗು ಫುಲ್ ರೆಚೆ ಮಾಡಿ ಮಲ್ಕೊಂಬಿಟ್ಟಿದ್ದ. ನೋವಿಗೇನೋ ಇದು ಹಂಗೆ ಆಡ್ತಾವನೆ ಅಂದ್ಬಿಟ್ಟು ಇವರು ಸುಮ್ಮನಾಗ್ಬಿಟ್ಟವ್ರೆ.
ಆಮೇಲೆ ಬೆಳಗಿನ ಜಾವ 4 ಗಂಟೆಗೇನೋ 4:30 5 ಗಂಟೆ ಹಂಗೆ ನನಗೆ ಕಾಲ್ ಮಾಡಿದ್ರು, ಮಗು ಸಿಕ್ಕಾಪಟ್ಟೆ ಉಸಿರು ಕಟ್ತೈತೆ ಅಂತ ಹೇಳ್ಬಿಟ್ಟು ಇದು ಮಾಡಿದ್ರು. ಏನಕ್ಕೆ ಅಂದಿದ್ದಕ್ಕೆ ಅವಾಗ ಹೇಳಿದ್ರು ನನಗೆ, ವ್ಯಾಕ್ಸಿನ್ ಹಾಕ್ಸಿದ್ದು 3 ಇಂಜೆಕ್ಷನ್ ಹಾಕಿದ್ರು ಅಂತ ಹೇಳ್ಬಿಟ್ಟು ಹೇಳಿದ್ರು. ಅವಾಗ ನಾನು ಬೈದೆ, ಏನಕ್ಕೆ ಹಾಕ್ಸಿದ್ರಿ, ನನಗೆ ಹೇಳಿದ್ರೆ ನಾನು ಹಾಕಿಸ್ತಾ ಇರಲಿಲ್ಲ, ಈಗ ಮಗ ಬದುಕೋದು ಡೌಟೆ ಅಂತ ನನಗದು.
ಏನು ವ್ಯಾಕ್ಸಿನ್
ವ್ಯಾಕ್ಸಿನು ಅಂದರೆ 1.5 ತಿಂಗಳಿಗೇನೋ ಹಾಕ್ತಾರಂತಲ್ಲ, ಆ ವ್ಯಾಕ್ಸಿನ್ನ ಅದನ್ನು ಈಗ ನಿಲ್ಲಿಸಿದ್ದು. ಯಾಕಂದರೆ ಮಗು ತೂಕ ಕಮ್ಮಿ ಐತೆ ಅಂತ ಹೇಳ್ಬಿಟ್ಟು ಡಾಕ್ಟ್ರೇ ಹೇಳಿದ್ರಂತೆ, ಹಾಕಬೇಡಿ ಅಂತ ಹೇಳಿದ್ರಂತೆ.
ಹಾಕ್ಬೇಡಿ ಅಂತ ಹೇಳಿದ್ರು.
ಅವಾಗ ಹೇಳಿದ್ರಂತೆ.
ಆಶಾ ಕಾರ್ಯಕರ್ತರಿಗೆ ಹೇಳಲಿಲ್ವಾ ಇದು?
ಮೊನ್ನೆ ಬಂದಾಗ
ಆಶಾ ಕಾರ್ಯಕರ್ತರಿಗೆ ಹೇಳಿಲ್ವಾ ನೀವು?
ಅವ್ರಿಗೆ ಹೇಳಿದ್ರು ಇಲ್ಲ ಬನ್ನಿ ಏನೂ ಆಗಲ್ಲ ಅಂತ ಹೇಳಿ ಹಾಕಿಸ್ಬಿಡಿ ಅಂತ ಹೇಳ್ಬಿಟ್ಟು ಹೋಗಿ ಹಾಕಿಸ್ಬಿಟ್ಟವ್ರೆ. ಅದು ಹಾಕ್ಸಿದ್ದೆ ಅಷ್ಟೇ ಪ್ರಾಬ್ಲಮ್.
ನೀವು ಹಾಕ್ಸೋ ಸಂದರ್ಭದಲ್ಲಿ ಡಾಕ್ಟರ್ ಯಾರು ಇದ್ರಾ, ಇಲ್ಲ ಅಂದರೆ ನರ್ಸ್ ಮಾತ್ರ ಇದ್ರಾ?
ಡಾಕ್ಟ್ರು ಇದ್ರಂತೆ, ಡಾಕ್ಟ್ರೇ ಅಂತೆ ಹಾಕಿದ್ದು.
ಡಾಕ್ಟ್ರು ಇದ್ದರು. ಡಾಕ್ಟ್ರೇ ಹಾಕಿದ್ದು.
ಹಾಂ, ಡಾಕ್ಟ್ರೇ ಅಂತೆ ಹಾಕಿದ್ದು.
ಅವ್ರ ಹೆಸರು ಏನಾರ ಗೊತ್ತಾ?
ಅವ್ರ ಹೆಸರು ಗೊತ್ತಿಲ್ಲ.
ಯಾವ ಆಸ್ಪತ್ರೆಯಲ್ಲಿ?
ಭಕ್ತರಳ್ಳಿ ಗೇಟು, ಹೆಬ್ಬೂರಿಂದ ಮುಂದೆ ಭಕ್ತರಳ್ಳಿ ಗೇಟಲ್ಲಿ ಇರೋ ಹಾಸ್ಪಿಟ್ಲು, ಸರ್ಕಾರಿ ಆಸ್ಪತ್ರೆ.
ಒಟ್ಟು ಈಗ ನಿಮ್ಮ ಅನುಮಾನ ಏನಾರು ಇದೆಯಾ ಏನು ಅಂತ?
ಅನುಮಾನ ಏನಿಲ್ಲ, ಮಗು ವೆಯ್ಟ್ ಕಮ್ಮಿ ಇತ್ತಲ್ಲ, ಹಂಗಾಗಿ ಅವ್ರು ಹಾಕ್ಬಾರ್ದಾಯಿತು. ಡಾಕ್ಟ್ರು, ಮೈನ್ ಡಾಕ್ಟ್ರ್ ಹತ್ರ ಯಾರ ಹತ್ರ ಗೊತ್ತಿರೋರ ಹತ್ರ ರಿಪೋರ್ಟ್ ತಗೊಂಬಿಟ್ಟು ಹಾಕ್ಬೋದಾ ಬೇಡವಾ ಅಂತ ಹೇಳ್ಬಿಟ್ಟು ಹಾಕಿದರೆ ಏನು ತೊಂದರೆ ಆಗ್ತಿರಲಿಲ್ಲ. ಇವರು ಏನು ಹೇಳ್ದೆ ಕೇಳದೆ ಡೈರೆಕ್ಟ್ ಹಾಕ್ಬಿಟ್ಟವ್ರೆ, ಅದೇ ನಮಗೆ ತೊಂದರೆ ಆಗಿರೋದು, ನಿರ್ಲಕ್ಷ್ಯದಿಂದ ಆಗಿರೋದು ಇದು.
ಒಟ್ಟು ನೀವು ನರ್ಸು ಅವರು ನಿರ್ಲಕ್ಷ್ಯದಿಂದ ಆಗೈತೆ.
ಬೇಬಿ ಆಫ್ ಚೈತ್ರ ಮುರಳಿ ಅಂತ ಹೇಳ್ಬಿಟ್ಟು 2 month, 2 months male baby, Singonahalli Bhaktarahalli PHCಗೆ ಸೇರಿರ್ತಕ್ಕಂಥದ್ದು. ಭಕ್ತರಳ್ಳಿ PHC ಇಲ್ಲಿದೆ, ಬರ್ಕೊಂಡಿದ್ದೀನಿ. ಭಕ್ತರಳ್ಳಿ PHCಗೆ ಸೇರ್ಕೊಂಡದ್ದು. ಇದು 1.5 ಮಂತಲ್ಲಿ ಪೆಂಟಾ 1 ಹಾಕಬೇಕಾಗಿತ್ತು. ಅವ್ರಿಗೇನೋ ಹುಷಾರಿಲ್ಲದ ಕಾರಣ ತೋರಿಸ್ಕೊಂಡು 2 ತಿಂಗ್ಳಿಗೆ ಮುಂದೂಡಿದ್ದಾರೆ. 2ನೇ ತಿಂಗಳಲ್ಲಿ ಇದು ಹಾಕ್ಸಿದ್ದಾರೆ. ಸೊ ಅವ್ರು ನೆನ್ನೆ ಹಾಕಿರೋದು 12 ಗಂಟೆ 10 ನಿಮಿಷದಲ್ಲಿ ಅವ್ರಿಗೆ ಹಾಕಿರೋದು. ಸೊ ಪಾಪು ತೀರೋಗಿರೋದು 4 ಗಂಟೆ 20 ನಿಮಿಷದಲ್ಲಿ. ಅವರು ಕುಣಿಗಲ್ ಆಸ್ಪತ್ರೆಗೆ ತೊಗೊಂಡೋದಾಗ ಬ್ರಾಡ್ ಡೆಡ್, ಅಂದರೆ ಸತ್ತೋಗಿರೋ ಮಗುನ ತೊಗೊಂಡೋಗಿದ್ದಾರೆ. ಸೊ BCG polio ಎಲ್ಲ ಹಾಕಿದೆ, ಮೊದಲು ಹುಟ್ಟಿದಾಗೆಲ್ಲ ಹಾಕಿದೆ ಅದಕ್ಕೆ. ಆಮೇಲೆ ಆದರೂ ಅವ್ರಿಗೆ ಒಂದು 15 ಡೇಸ್ ಬ್ಯಾಕು ಜ್ವರ ಏನೋ ಬಂದಿತ್ತಂತೆ, ವಾಂತಿ ಬರ್ತಾಯಿತ್ತಂತೆ, ತೋರಿಸ್ಕೊಂಡಿದ್ದಾರೆ. ವಾಸಿ ಆದಮೇಲೆ ಕರ್ಕೊಂಡು ಹಾಕ್ಸಿದ್ದಾರೆ. ಆ ಬ್ಯಾಚಲ್ಲಿ, ಆ ವಯಲ್ ಬ್ಯಾಚಲ್ಲಿ 4 ಮಕ್ಳಿಗೆ ಹಾಕಿದ್ದಾರೆ. ಆ 4 ಮಕ್ಕಳಲ್ಲಿ ಇದು 3ನೇ ಮಗು ಹಾಕಿರೋದ್ರಲ್ಲಿ. ಈಗ 3 ಮಕ್ಕಳು ಚೆನ್ನಾಗಿದ್ದಾರೆ. ಪಾಪು ಸತ್ತೋಗಿದೆ. ಅದು ಏನ್ರಿಂದ ಸತ್ತೋಗಿದೆ ಅಂತ ಹೇಳ್ಬಿಟ್ಟು ನಾವು ಅದನ್ನು PM ಮಾಡಿಸ್ತಾ ಇದ್ದೀವಿ. PM report ಬಂದ ತಕ್ಷಣ ಅದ್ರ ಬಗ್ಗೆ
ಪೋಷಕರು ವೈದ್ಯರ ಎಡವಟ್ಟಿಂದನೇ ಇದೆಲ್ಲ ಆಗಿದೆ ಅಂತ ಆರೋಪ ಮಾಡ್ತಾರೆ ಸರ್.
ಇಲ್ಲ, ವೈದ್ಯರು ಇಲ್ಲಿ ಬರೋದೇ ಇಲ್ವಲ್ಲ. ಸಿಸ್ಟ್ರುಗಳು, ಸ್ಟಾಫ್ ನರ್ಸು ಹಾಕ್ತಾರೆ, ವೈದ್ಯರು ಕನ್ಸರ್ನೇ ಬರೋಲ್ಲ.
ಹೌದು.
ಈಗ ಹುಷಾರಿಲ್ದರೆ ಇದ್ದ ಮಗುಗೆ ಇಂಜೆಕ್ಷನ್ ಹಾಕ್ಸ್ಬೇಕಾದ್ರೆ ಹೋಗಿ ಡಾಕ್ಟ್ರಿಗೆ ತೋರಿಸ್ಕೊಂಡು ಆಮೇಲೆ ಇಂಜೆಕ್ಷನ್ ಹಾಕಿಸ್ಕೋಬೇಕು.
ನಾವು ಅಪ್ಪ ಅಮ್ಮನ ನೆಗ್ಲಿಜೆನ್ಸಿ ಆಗಲಿ, ನಾವು ವೈದ್ಯರ ನೆಗ್ಲಿಜೆನ್ಸಿ ಆಗಲಿ ಇಲ್ಲಿ ನಾವು ನೋಡೋಕ್ಕೆ ಬರಲ್ಲ. ಇಲ್ಲಿ ನಮಗೆ ಮಗು ಇಂಪಾರ್ಟೆಂಟು. ಮಗು ತಾಯಿ ಹೆಂಗೆ ಹೇಳ್ತಾರೆ ಅದ್ರ ಪ್ರಕಾರ ನಾವು ಡಾಕ್ಟ್ರಿಗೆ ಕೇಳೋದು. ಸೊ ವೈದ್ಯರು ನೋಡಿರೋದಿಲ್ಲ. ಇಲ್ಲಿ ಪ್ರತಿ ಸರಿ ಎಲ್ಲ ಇಡೀ ನಮ್ಮ ಇಡೀ ಸ್ಟೇಟಲ್ಲಿ ಎಲ್ಲ ಇಂಜೆಕ್ಷನ್ ಹಾಕೋದೆಲ್ಲ ಸಿಸ್ಟ್ರುಗಳೇ, ANMಸು ಅವ್ರದ್ದೇ.
ಅವ್ರದ್ದೇನೋ ನಿರ್ಲಕ್ಷ್ಯ ಆಯ್ತಾ ಸರ್?
ಏನು ನಿರ್ಲಕ್ಷ್ಯ ಇಲ್ಲ. ಯಾಕೆಂದರೆ 3 ಮಗು ಹಾಕಿದಾರಲ್ಲ, ಒಂದೇ ವಯಲಲ್ಲಿ 3 4 ಮಕ್ಳಿಗೆ ಹಾಕಿದಾರಲ್ಲ, 3 ಮಕ್ಕಳು ಚೆನ್ನಾಗಿದ್ದಾವಲ್ಲ. ಈಗ ಒಂದೇ ಸತಿ ಏನೋ ಆಗಬೇಕು ಅಂದರೆ ಎಲ್ಲ 4 ಮಕ್ಳಿಗೂ ಆಗಬೇಕಾಯ್ತು. ಈಗ 3 ಮಕ್ಳಿಗೂ ಹಾಕಿದ್ದಾರಲ್ಲ, ಇನ್ನು 3 ಮಗು ಚೆನ್ನಾಗಿದೆಯಲ್ಲ. ಆ ಹೆಸರು ಸಮೇತ ತೊಗೊಂಡಿದ್ದೀನಿ ನಾನು, ಯಾವ ಮಕ್ಳಿಗೆ ಹಾಕಿದ್ದಾರೆ ಅಂತಲೂ ತೊಗೊಂಡಿದ್ದೀನಿ ನಾನು.
ಬಾಣಂತಿಯರ ಸಾವು ಸರ್, ಈ ವರ್ಷ, ಕಳೆದ ವರ್ಷ, ಈ ವರ್ಷಕ್ಕೂ ಎಷ್ಟಾಗಿದೆ ಅಂತ?
ಈ ವರ್ಷ ಯಾವ ಮೊಬೈಲ್ಗೆ ಹಾಕ್ತೀನಿ ಕೊಡಿಲ್ಲಿ, ಯಾವ ಮೊಬೈಲ್?
ಚಿಕ್ಕಮ್ಮ ಮುರುಳಿ ದಂಪತಿಯ ಗಂಡು ಮಗು ಇಂದು ಬೆಳಗ್ಗೆ ಸಾವನ್ನಪ್ಪಿದೆ. ವೈದ್ಯರ ಎಡವಟ್ಟಿನಿಂದ ಮಗು ಮೃತಪಟ್ಟಿರುವ ಆರೋಪ ಕೇಳಿಬಂದ ಹಿನ್ನೆಲೆಯಲ್ಲಿ ಕುಣಿಗಲ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.